Welcome back. I hope ನೀವೆಲ್ಲ ಹೆಲ್ದಿಯಾಗಿ ಫಿಟ್ಟಾಗಿ ವರ್ಕೌಟ್ ಮಾಡ್ಕೊಂಡು ಆರಾಮಾಗಿದ್ದೀರಾ ಅಂತ. Because ನಾನು ಲೈಕ್ ಒಂದು 5 ಡೇಸ್ ಸ್ಕಿಪ್ ಆಗಿದೆ. ಪರ್ಸ್ನಲ್ ಕೆಲಸದ ಮೇಲೆ ತಿರುಪತಿ ಹೋಗಿದ್ದೆ. ಸೊ ಅಲ್ಲಿ ಆ್ಯಕ್ಚುಲಿ ಕಲ್ಟ್ ಫಿಟ್ ಹುಡುಕ್ತೆ, ಸಿಗಲಿಲ್ಲ. ಲೋಕಲ್ ಜಿಮ್ ಹುಡುಕ್ತೆ, ಸಿಗಲಿಲ್ಲ. 7 ಕಿಲೋಮೀಟರ್ಸ್ ದೂರ ಆಯಿತು ನಾ ಇರೋ ಕಡೆಯಿಂದ. ಬಟ್ ಅದು ನಾನು ಟ್ರಾವೆಲ್ ಮಾಡಿ ಮತ್ತೆ ಬರೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಟೈಮ್ ಇರಲಿಲ್ಲ. ಸೊ ಲೈಕ್ ಲಾಸ್ಟ್ ವೀಕ್ ಎಲ್ಲ ಮಸಲ್ಲು ಒಂಚೂರು ಕವರ್ ಮಾಡಿದ್ದೆ. ಶೋಲ್ಡರ್ಸ್ ಆ್ಯಂಡ್ ಬೈಸೆಪ್ಸ್ ಮಿಕ್ಕಿತ್ತು. ಈ ಸಲ ಏನು ಮತ್ತೆ ಅದನ್ನೇ ಮಾಡೋಕ್ಕೋಗಲ್ಲ, ಮತ್ತೆ ಫಸ್ಟಿಂದ ನಾನು ನಾರ್ಮಲ್ ಏನಿದೆ ಅದನ್ನು ರುಟೀನ್ ಫಾಲೋ ಮಾಡ್ತೀನಿ. Stay hydrated, eat healthy food, hit the gym daily, ಒಳ್ಳೆ ನಿದ್ದೆ ಮಾಡಿ, ಮಸಲ್ ರಿಕವರಿಗೆ ಒಳ್ಳೆ ರೆಸ್ಟ್ ಕೊಡಿ. ಓಕೆ ಗೈಸ್, ಒಂದೊಳ್ಳೆ ಕೆಲಸ ಮಾಡಿದ್ದೀನಿ ಇವತ್ತು, ಅದನ್ನು ಶೇರ್ ಮಾಡಬೇಕು. ಏನಿಲ್ಲ, ಜಸ್ಟ್ ಮೊಟ್ಟೆ ಇಟ್ಬಿಟ್ಟು ಕೆಳ ಹೋಗಿದ್ದೆ ತಿಂಡಿ ಮಾಡೋಣ ಅಂತ. ಮೊಟ್ಟೆ ಚೆನ್ನಾಗಿ ಬೆಂದು ಬಂದು ಕೋಳಿ ಆಗ್ಬಿಡೈತೆ. ಇಲ್ಲಿ ನಮ್ಮ ಅಮ್ಮಂಗೆ ಗೊತ್ತಾದರೆ ಮೆಟ್ಟಲೇ ಹೊಡಿಯೋದು. ಅದಕ್ಕೆ ಹೇಳೋದು, ದಯವಿಟ್ಟು ದೊಡ್ಡವ್ರು ಹೇಳೋದೊಂದು ಮಾತು ಕೇಳಿ. ಮೊಟ್ಟೆ ಇಟ್ಮೇಲೆ ಒಂದು 20 ನಿಮಿಷ ಮುಚ್ಕೊಂಡು ಅದ್ರ ಮುಂದೆನೇ ಇದ್ಬಿಡೋಣ. ಅದು ಆಗಿರೋದನ್ನ ತಿನ್ನೋದಕ್ಕೆ ಬೇಜಾರಿಲ್ಲ, ಅದು ಪಾತ್ರೆ ತಿಕ್ಕದೈತಲ್ಲ, ಓಕೆ, ಪಾತ್ರೆ ತಿಕ್ಕದೈತಲ್ಲ, 4 ಅವರ್ಸ್ ವರ್ಕೌಟ್ ಆಗುತ್ತೆ. ಓಕೆ, ಪರವಾಗಿಲ್ಲ, ಮಾಡೋಣ. And I am very happy to share you with that. GNCಗೆ athlete ಆಗಿದ್ದೀನಿ. ಸೊ ಮುಂದೆ ಕೂಡ ಅವ್ರ ಜೊತೆ ಕೊಲಾಬ್ರೇಟ್ ಮಾಡಿಕೊಂಡು ಒಂದು ಒಳ್ಳೆ ಸೂಪರ್ ಅಥ್ಲೆಟ್ ಆಗೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಾನು ಕಷ್ಟನೂ ಪಡ್ತೀನಿ. ಎಲ್ಲ ನಿಮ್ಮ ಸಪೋರ್ಟಿಂದಲೇ. ನಿಮಗೇನಾದರೂ ಡಿಸ್ಕೌಂಟ್ ಬೇಕು ಅಂದರೆ ನನ್ನ ಕೋಡ್ ಯೂಸ್ ಮಾಡಿ, Prajwal07, ಅದರಿಂದ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ಈ ವರ್ಕೌಟು ನಾನು ಹೇಳ್ಕೊಡ್ತಿರೋದು ಇವತ್ತು ಬಿಗಿನರ್ಸಿಗೂ ಚೆನ್ನಾಗಿದೆ, ಇಂಟರ್ಮೀಡಿಯೇಟ್ಗೂ ಚೆನ್ನಾಗಿದೆ. ಈ ನಾನು ಏನು ವರ್ಕೌಟ್ಸ್ ಮಾಡ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. Make sure that like the video, subscribe ಆಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಪ್ರತಿ ವಿಡಿಯೋದಲ್ಲೂ ಏನಾದರೂ ಒಂದು ಟಿಪ್ಸ್ ಕೊಡೋದಕ್ಕೆ ಹೆಲ್ಪ್ ಮಾಡ್ತೀನಿ ನಿಮಗೆ. ಅದು ನಿಮಗೆ ಅರ್ಥ ಆಗೋ ಥರನೇ ಹೇಳ್ತೀನಿ. ಅದರಿಂದ ನಿಮಗೇನಾದರೂ ಹೆಲ್ಪ್ ಆದರೆ ನಾನು ವೀಡಿಯೋ ಮಾಡಾಕಿದ್ದಕ್ಕೂ ನನಗೆ ಖುಷಿ ಆಗುತ್ತೆ. ಒಂದು ಮೀಲ್ ಇದೆ, ಒಂದು ಮೀಲ್ ಮುಗಿಸ್ಕೊಂಡು ಸೀದಾ ಜಿಮ್ಗೆ ಹೋಗೋದು, ಅಲ್ಲಿಂದ ವೀಡಿಯೋ ಸ್ಟಾರ್ಟ್ ಆಗುತ್ತೆ. ಯಾವುದು ವರ್ಕೌಟ್ ಮಾಡ್ತೀವಿ ಅದನ್ನು ಲೈಕ್ ಸುಮ್ಮನೆ activation for like dumbbell row ಮಾಡ್ತೀವಲ್ಲ, ಚಿಕ್ಕದಾಗಿ ಒಂದು 5 kg ತೊಗೊಂಡು ಡಂಬಲ್ ರೋ, ಪುಲ್ಲಪ್ಸು, ಆ ಥರ ಫಸ್ಟು ಮಸಲ್ ಆ್ಯಕ್ಟಿವೇಶನ್ ಮಾಡ್ಕೊಂಬಿಟ್ರೆ ಬೆಟರು. ಸೊ ಅವಾಗ ನಾವು ಮಾಡ್ತಿರೋ ಮಸಲ್ಗೆ ನೀಟಾಗಿ ಬೀಳುತ್ತೆ. ಬೆಳಗ್ಗೆ ಎದ್ಮೇಲೆ ಸೋರ್ನೆಸ್ ಇರುತ್ತಲ್ಲ, ಆ ಮಜಾನೇ ಬೇರೆ. ಲಟ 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 ಅಂತ ಒಮ್ಮೆ ನೆಟ್ಕೆಗಳು.
ಸೌಂಡ್ ಕೇಳಿಸ್ತಿರ್ಬೇಕು ನಿಮಗೂ. ಆಲ್ಮೋಸ್ಟ್ 5 ಡೇಸ್ ಗ್ಯಾಪ್ ಆಗಿದೆ. ಲಾಸ್ಟ್ ವೀಕು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಅಪ್ಲೋಡ್ ಮಾಡಿದ್ದೆ, PR ಹೊಡೆದಿರೋ ಡೆಡ್ ಲಿಫ್ಟ್. ಈ ಸಲ ನೋಡಬೇಕು ಆಗುತ್ತಾ ಇಲ್ವಾ ಅಂತ. ಆಗುತ್ತೆ ಅಂತಲೇ ಮಾಡ್ತೀನಿ, ಕನ್ಫ್ಯೂಷನ್ ಬೇಡ, ಆಗುತ್ತೆ ಅಂತಲೇ ಮಾಡೋಣ. ನಾನು ಕಾಂಪೌಂಡ್ ಎಕ್ಸಸೈಸಿಂದ ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ಕಾಂಪೌಂಡ್ ಎಕ್ಸಸೈಸ್ ಬಿಟ್ಟರೆ ಆಮೇಲೆ ಐಸ್ ಹೋಗೋದ್ರೆ ಒಳ್ಳೆ ಫೀಲ್ ಇದೆ ನನಗಂತೂ. ಮಸಲ್ ಮೇಲೆ ಬೀಳುತ್ತೆ, ಚೆನ್ನಾಗಿ ವರ್ಕ್ ಆಗಿರುತ್ತೆ ಅದ್ರ ಮೇಲೆ. ಫಸ್ಟು ಕಾಂಪೌಂಡ್ ಎಕ್ಸಸೈಸ್ ಮಾಡಿ. ನಂದು ಡೆಡ್ ಲಿಫ್ಟ್ ಇರೋದು 3 ರೌಂಡು. 3 ರೌಂಡು ನನ್ನ ಕೈಲಿ ಆಗಿರೋ ಕ್ವಾಲಿಟಿ ರಿಪ್ಸ್ ನಾನು ಮಾಡ್ತೀನಿ. ಆಮೇಲೆ 4ನೇ ರೌಂಡು ಏನಕ್ಕೆ ಹೋಗ್ತೀನಿ ಅಂದರೆ, ನನ್ನ ಸ್ಟ್ರೆಂತ್ ನಾನು ಆ್ಯಸ್ ಯೂಶುವಲ್ ಯಾವಾಗಲೂ ಹೇಳ್ದಾಗೆ ಸ್ಟ್ರೆಂತ್ನ ಟೆಸ್ಟ್ ಮಾಡೋದಕ್ಕೋಸ್ಕರ 4th round ಹೋಗ್ತೀನಿ. ನೋಡೋಣ, ಆದಷ್ಟು ಹೊಡೆಯೋಣ. ಅಲ್ಲಿ ನಾನು ಫಾರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಸ್ಟ್ರೆಂತ್ ಬಗ್ಗೆ ಹೋಗ್ತೀನಿ. ಆಮೇಲೆ ಹೋಗೋಣ, ಹೋಗ್ತಾ ಹೋಗ್ತಾ ಅದನ್ನು ಫಾರ್ಮ್ನೇ ತೊಗೊಳೋಣ. ಆಮೇಲೆ ಲೈಕ್ PR ರಿಪ್ಸಿಗೆ ಕನ್ವರ್ಟ್ ಮಾಡೋಕೆ ನೋಡೋಣ. ಓಕೆ, ಪುಲ್ ಅಪ್ಸ್ ಮಾಡಿ ಕಳಿಸ್ಕೊಳ್ಳೋಣ. ನೆಗಡಿ ಬೇರೆ ಆಗ್ಬಿಟ್ಟಿದೆ. 2 to 3 rounds pull ups ಮಾಡಿ, ಜಾಸ್ತಿ ಸ್ಟ್ರೆಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮಾಡಿ ಪುಲ್ ಅಪ್ಸ್ ಒಂದು ರೇಂಜಿಗೆ, like 3 rounds 10 reps better. Chest up. ಕಷ್ಟ ಆಗ್ತೈತೆ. ಲಾಸ್ಟ್ ವೀಕ್ 4 ಪ್ಲೇಟ್ಸ್ ಹೋಗಿದ್ದೆ, 3 ಪ್ಲೇಟ್ಸೇ ಆಗ್ತಿಲ್ಲ ಈ ಸಲ. ನಾನು 3 ಪ್ಲೇಟ್ಸ್ ಮೇಲೆ 25 ಹಾಕಿದ್ದೀನಿ. Let me pull this. ಯಪ್ಪ ಯವ್ವ ಅಪ್ಪ ಅತ್ತ ಜುಮ್ ಅಂತ ತಲೆ ಎಲ್ಲ. ಯಾವುದೇ ವರ್ಕೌಟ್ ಮಾಡಾದ್ಮೇಲೆ don't forget to re rack your weights. Okay, re rack ಮಾಡಿ.
Moving on to lat pull down. ಈಗ ಡೆಡ್ ಲಿಫ್ಟ್ ಆಯಿತು, ಅದರಲ್ಲಿ 3 ರೌಂಡ್ ಮಾಡಿದೆ. ಫಸ್ಟ್ ರೌಂಡ್ 4 ರಿಪ್ಸು, ಆಮೇಲೆಲ್ಲ 3 3 ರಿಪ್ಸು. ಲಾಸ್ಟ್ ಫೋರ್ತ್ ರೌಂಡಾಗ ಸುಮ್ಮನೆ ಒಂದು PR push ಮಾಡ್ತೀವಲ್ಲ ಆ ಥರ ಮಾಡಿ, ಏನು ತೊಂದರೆ ಆಗಲ್ಲ, ಬರೋದೇ ಕಷ್ಟ ಬಿಡೋಕ್ಕೆ. 1 2. ಎಷ್ಟೊಂದು ಜನ ಲ್ಯಾಟ್ ಪುಲ್ ಡೌನ್ ಮಾಡಬೇಕಾದ್ರೆ ಎಲ್ಬೋಯಿಂದ ಪುಲ್ ಮಾಡಬೇಕು ಅನ್ನೋದು ಯಾರು ಕಲಿತಾರೆ ಅವ್ರಿಗೆ ಬೇಕಾದ ಬ್ಯಾಕ್ ಗ್ರೋ ಆಗುತ್ತೆ. ಸೀರಿಯಸ್ಲಿ ಎಲ್ಬೋಯಿಂದ ಪುಲ್ ಮಾಡಿ, ಸುಮ್ಮನೆ ಏನೋ ಕೈಯಲ್ಲಿ ಉಳಿಬೇಕು ಅಂತ ನೀವೆಲ್ಲ ಪೊಸಿಷನು ಸ್ಪೈನ್ ಕರೆಕ್ಟಾಗಿ ಇಟ್ಕೊಂತಾರೆ ಹೇಳಿದ್ರೆ ನಿಜ ಆಗಲ್ಲ. ಚೆಸ್ಟ್ ಅಪ್ ಮಾಡಿ ಬ್ಯಾಕ್ನ ಲಾಕ್ ಮಾಡ್ಕೊಳ್ಳಿ. ಓಕೆ, ಎಸ್. ಓ 1 2 3. ಎಲ್ಬೋಯಿಂದ ಬಿಡಿ, ಎಲ್ಬೋಯಿಂದ ಪುಲ್ ಮಾಡಿ. ನೆಕ್ಸ್ಟು ಬಾರ್ಬೆಲ್ ರೋಗೆ. Here ಆದಷ್ಟು ಹೆವಿ ವೆಯ್ಟ್ಸ್ ಹೋಗಿಲ್ಲಿ, ಬಟ್ ನಿಮ್ಮ ಲೋವರ್ ಬ್ಯಾಕು ಇಂಪಾರ್ಟೆಂಟು, ಬಟ್ ಇಲ್ಲಿ ಬ್ಯಾಕು ಚೆನ್ನಾಗಿ ಗ್ರೋ ಆಗುತ್ತೆ ಬಾರ್ಬೆಲ್ ರೋ. ಮಾರ್ಚ್ ಬರ್ತಿದ್ದಂಗೆ ಜನ ಮೋಟಿವೇಶನ್ ಕಳ್ಕೊಂಬಿಟ್ಟವ್ರೆ. ಜಾನ್ವರಿಲಿ ತುಂಬ ತುಳುಕ್ತಿರೋರು. ಅದಕ್ಕೆ ಸುಮ್ಮನೆ ಹೇಳಲ್ಲ ಈ ಸ್ಪೋರ್ಟ್ಸಲ್ಲಿ 1% ಕ್ಲಬ್ ಅಂತ. If you are doing like consistency ಆಗಿ ಅಂದರೆ you are in 1% club. Okay, heavy weights ಹೋಗ್ಬೇಕಾದ್ರೂ normal ನಿಮ್ಮದು ಕ್ವಾಲಿಟಿ ಸೆಟ್ಸ್ ಏನಿರುತ್ತೆ ಅದೆಲ್ಲ ವೆಯ್ಟ್ಸ್ನ ಕಂಟ್ರೋಲ್ ಮಾಡೋಕ್ಕೆ ಹೋಗಿ. ಆಮೇಲೆ ನೀವು ಎಕ್ಸ್ಟ್ರಾ ಸೆಟ್ ಹೋದಾಗ ನಾನು ಅದಕ್ಕೆ ಕೇಳಲ್ಲ, ನಿಮ್ಮ ಸ್ಟ್ರೆಂತ್ ಚೆಕ್ ಮಾಡ್ಕೊಳ್ಳೋಕ್ಕೆ. ನಂತರ ಸೈಕೋ ನನ್ನ ಮಕ್ಕಳಿದ್ರೆ. ಓಕೆ, ಹಾಂ, let's go. Okay, easy. 1 2 1. ಇದೊಂದು ಪ್ರಾಬ್ಲಮ್, ಹಾಕೋಣದು ಕಷ್ಟ, ತೆಗಿಯೋದು ಕಷ್ಟ. ತೆಗಿಲಿಲ್ಲ ಅಂದರೆ ಸುಸ್ತು, ಉಸಿರಾಡೋಕ್ಕೆ ಆಗಲ್ಲ. ಇನ್ನೊಂದು 25 ಪ್ಲೇಟ್ ಹಾಕೋಣ, 3 ರೌಂಡು, 8 to 10 reps. ಇನ್ನೊಂದು ಹಾಕೋಬೋದಿತ್ತು. ಓಕೆ, ಡ್ರಾಪ್ಸ್ ಇಟ್ಟೋಗ್ಬಿಡೋಣ.
ಏ ಹೋಗಪ್ಪ ನಾನು ಬಿಚ್ಚಲ್ಲ. Next hammer cable row. Mic ಇಲ್ಲೇ ಐತೆ, ನಿಮಿಷ. Nice nice nice. Chest ಸಪೋರ್ಟಿಂದ full one. ಒಳ್ಳೆ ಫೀಲ್ ಇದು. ಇದು ಅಷ್ಟೇ, ಎಲ್ಬೋಲೆ ಪುಲ್ ಮಾಡಿ. 3 4 5 6 The grit. So next round, single arm cable row. Each side 4 4 sets, 10 10 reps ಮಾಡೋಣ. This is also like elbow game. ಕಾಣಿಸ್ತಿದ್ದೀನಾ? Okay, 1 2. ಸ್ವಲ್ಪ ಯಾವ ನೀವು ರೈಟ್ ಸೈಡು ರೈಟ್ ಹ್ಯಾಂಡ್ ಮಾಡ್ತಿದ್ದೀರಾ ಫುಲ್ಲು ಅಂದರೆ ರೈಟ್ ಸೈಡಿಗೆ ಸ್ವಲ್ಪ ಬೆಂಡ್ ಹಾಕಿ. 3 4 5. Left hand left side bend ಆಗಿ. ಇದರಲ್ಲಿ ನೀವು ಕ್ಲಿಯರಾಗಿ ಕಾಣ್ಬೋದು. ಈಗ see 6, good good good, 7 9 10. Storage ಹೆಂಗು ಕ್ಲಿಯರ್ ಮಾಡ್ಕೊಂಬಂದಿದ್ದೆ, 8 GB clear ಮಾಡಿದ್ದೆ. 8 GB ತುಂಬ ಆಯಿತು. 60% ಇತ್ತು, 20% ಆಗಿದೆ ವೀಡಿಯೋ ಮಾಡೋ ಅಷ್ಟರಲ್ಲಿ. ಆಮೇಲೆ ಬಾಡಿ ನೋಡ್ಕೊಂಡಿಲ್ಲ ಹೇಗಾಗಿದೆ ಅಂತ, ಚೆಕ್ ಮಾಡೋಣ. 70 ಬೇಡ, 75 ಹೋಗೋಣ. ಇದು ಅಷ್ಟೇ, ತೊಡೆ ಹತ್ರ ತೊಗೊಂಡೋಗ್ಬೇಡಿ. ತೊಡೆ ಹತ್ರ ತೊಗೊಂಡೋದ್ರೆ ಆ್ಯಕ್ಚುಲಿ ಬೀಳಲ್ಲ, ಶೋಲ್ಡರ್ ಮೂವ್ ಆಗುತ್ತೆ. ಇಷ್ಟೇ ಸಾಕು. 3 4. That's good. Last workout dumbbell pull over ಮಾಡ್ಬೋದು. I go for the cable pull over. ನೋಡಿ, ಸ್ವಲ್ಪ ಲೋವರ್ ಬ್ಯಾಕ್ ಹಿಂದೆ ಇಟ್ಕೊಂಡು ಸ್ಟ್ರೈಟ್, ಇಲ್ಲಿಗೆ ತರಬೇಡಿ. Have to pull straight, straight on pull over ಇದು. ಸೊ ಹೇಗೆ ಬರ್ ನಿಮ್ಮ ನೀಸ್ ಹತ್ರ ತಗೊಂಡು ಹೋಗಿ ಮಾಡಿ, ಚೆಸ್ಟ್ ಅಪ್ ಮಾಡಿ.
ಎಷ್ಟು ರೆಪ್ಸ್ ಆಯಿತು? 5, 6, 7, 8, 9. That's good.
ಇವತ್ತು ಒಂದೊಂದಾಗಿ ಹೇಳ್ಬಿಡ್ತೀನಿ ನಾನೇ. ಡೆಡ್ ಲಿಫ್ಟ್, ಅದಾದಮೇಲೆ ಲ್ಯಾಟ್ ಪುಲ್ ಡೌನ್, ಅದಾದಮೇಲೆ ಹೆವಿ ವೆಯ್ಟ್ಸ್ ಬಾರ್ಬೆಲ್ ರೋ ಹೋದೆ, ಅದಾದಮೇಲೆ chest supported hammer cable row, ಆಮೇಲೆ ಸಿಂಗಲ್ ಆರ್ಮು, ಆಮೇಲೆ ಡಂಬಲ್ ರೋ ಹೋದೆ, ಆಮೇಲೆ ಕೇಬಲ್ ಪುಲ್ ಓವರ್ ಹೋದೆ. ಸೊ ಇದನ್ನು 3 to 4 sets, 10 to 12 reps, final ಸೆಟ್ಟಲ್ಲಿ 8 to 10 reps ಮಾಡಿ. ಸೊ ಲಾಸ್ಟಿಗೆ ಫೈನಲ್ ಚೆಕಪ್ ಮಾಡ್ಕೊಂಬಿಡೋಣ ಬಾಡಿ ಹೇಗಿದೆ ಅಂತ. ತುಂಬ ದಿನ ಆಗೈತೆ ನೋಡಿ, ಇನ್ನು 8% ಐತೆ, ಸ್ಟೋರೇಜು ಇಲ್ಲ. Let's go, let's go. ತಿರುಪತಿಲಿ ಒಂದು ವಾರ ಹೋಟ್ಲಲ್ಲಿ ತಿಂದು ಹೀಗಾಗಿದೆ. ಸೊ ಅದಕ್ಕೆ ಗ್ಯಾಪ್ ಆಗಿದೆ ಇದು ವರ್ಕೌಟ್ಸ್. ನೋಡೋಣ ಬಾಡಿ ಹೇಗಾಗಿದೆ ಅಂತ ನನಗೂ ಗೊತ್ತಿರಲಿಲ್ಲ. I think cuts is going well. That's good. ಒಳ್ಳೆ ಪೋಸಿಂಗ್ ಕಲಿಬೇಕು ಅವರು. ಡೈಲಿ ಪ್ರಾಕ್ಟೀಸ್ ಮಾಡ್ತೀನಿ ಪೋಸಿಂಗ್ಗೆ. ವರ್ಕೌಟ್ನ ಹೇಳಿದ್ದನ್ನು ಫಾಲೋ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. So stay healthy, eat only healthy foods, track your calories. ಯಾರು ಫ್ಯಾಟ್ ಕಂಟ್ರೋಲ್ ಮಾಡ್ತಿದ್ದೀರಾ, ಆದಷ್ಟು ಒಂದು 10K steps ಅಥವಾ ಕಾರ್ಡಿಯೋ ಮಾಡೋದಕ್ಕೆ ನೋಡಿ. ಓಡೋದಲ್ಲ, ಸ್ಪ್ರಿಂಟ್ ಹಾಕೋದೇ ಬೇರೆ ಥರ ಇರುತ್ತೆ ಫ್ಯಾಟ್ ಕಟ್ಟೋನಿಗೆ, ಅದನ್ನು ನಿಮಗೆ ಹೇಳ್ತೀನಿ ನಾನು. ಆದಷ್ಟು ಕಾರ್ಡಿಯೋನ ಕಮ್ಮಿ ಮಾಡಿ, ಅಂದರೆ ಜಾಗ್ ಮಾಡೋ ಥರ, ವಾಕ್ ಮಾಡೋ ಥರ ಮಾಡಿ. ಜಸ್ಟ್ ಫಾರ್ ಎಕ್ಸಾಂಪಲ್ ಇಂಕ್ಲೈನ್ ಹಾಕ್ಕೊಂಡು 3 to 3.5 speed ಇಟ್ಕೊಂಡು 120 to 25 minutes walk ಮಾಡಿ, 5 minutes cool down ಮಾಡಿ. The best way to cut your fat. ಇವತ್ತಿಗೆ ಸಾಕು ಅಂದ್ಕೊತೀನಿ. ವಿಡಿಯೋ ಹೆಲ್ಪ್ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹೆಲ್ಪ್ ಆಗಿಲ್ಲ ಡಿಸ್ಲೈಕ್ ಮಾಡಿ. ಸೊ ನನಗೆ ಗೊತ್ತಾಗುತ್ತೆ, ಇಲ್ಲ ಇನ್ನೂ ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿ ಕೊಡಬೇಕು ಅಂತ. So see you again next welcome with I think next workout ಅನ್ಕೊತೀನಿ. ಹೀಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಆಗಿ. See you.